ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇದು ಕಾಮಾಕ್ಷಿ ಆಸ್ಟ್ರಾಲಜಿ. ನಾನು ಸುರೇಶ್ ರಾಯ್ಕರ್. ಈ ದಿನ ಸಂಖ್ಯಾಶಾಸ್ತ್ರದ ಇನ್ನೊಂದು ಗೊತ್ತಿಲ್ಲದಂತಹ ಹೊಸ ವಿಚಾರವನ್ನು ನಿಮಗೆ ಈ ದಿನ ತಿಳಿಸ್ಬೇಕು ಅಂತೇಳಿ ಇಚ್ಛೆಪಟ್ಟಿದ್ದೀನಿ. ಅದಕ್ಕೆ ಮೊದಲು ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತೀನಿ. ಭಾಳಷ್ಟು ಜನ ನನಗೆ ಫೋನ್ ಮಾಡಿ ತಿಳಿಸಿರ್ತೀರಿ, ನಿಮ್ಮ ವಿಡಿಯೋಗಳು ಭಾಳ ಚೆನ್ನಾಗಿ ಬರ್ತಾ ಇದ್ದಾವೆ ಅಂಥೇಳಿ. ಪರವಾಗಿಲ್ಲ, ಅದಕ್ಕಾಗಿ ನೀವು ಮಾಡಬೇಕಾಗಿದ್ದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತಾ, ಈ ದಿನ ಈ ಸಂಖ್ಯಾಶಾಸ್ತ್ರದಲ್ಲಿ ಹೊಸ ವಿಚಾರ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಅದಕ್ಕೂ ಮೊದಲು ನೀವು ಸಂಖ್ಯಾಶಾಸ್ತ್ರದ ಈ ಗ್ರಹಗಳ ಸಂಖ್ಯೆ, ಆ ಗ್ರಹ ಯಾವುದು, ಆ ಗ್ರಹದ ಬಣ್ಣ ಯಾವುದು, ಆ ಗ್ರಹಗಳಿಗೆ ಬರುವ ದಿನಾಂಕಗಳು ಯಾವುದು ಅನ್ನೋದನ್ನು ಮೊದಲು ತಿಳ್ಕೊಂಬಿಡಿ. ಸಂಖ್ಯೆ 1, ಅದಕ್ಕೆ ರವಿಗ್ರಹ ಬರುತ್ತೆ, ಬಣ್ಣ ಕೇಸರಿ, ದಿನಾಂಕ 1, 10, 19, 28. ಎರಡನೇ ಸಂಖ್ಯೆಗೆ ಚಂದ್ರ ಗ್ರಹ, ಬಣ್ಣ ಬಿಳಿ, ದಿನಾಂಕ 2, 11, 20, 29, ವಾರ ಸೋಮವಾರ. ಮೂರನೇ ಸಂಖ್ಯೆಗೆ ಗುರುಗ್ರಹ ಬರುತ್ತೆ, ಬಣ್ಣ ಹಳದಿ, 3, 12, 21, 30, ಗುರುವಾರ ದಿನ ಬರುತ್ತೆ. ನಾಲ್ಕನೇ ಸಂಖ್ಯೆಗೆ ಗ್ರಹ ರಾಹು, ಅದರ ಬಣ್ಣ ಬೂದ, ತಾರೀಕು 4, 13, 22, 31, ವಾರ ಶನಿವಾರ. ಐದನೇ ಸಂಖ್ಯೆಗೆ ಬುಧ ಬರುತ್ತೆ ಗ್ರಹ, ಬಣ್ಣ ಹಸಿರು, ದಿನಾಂಕ 5, 14, 23, ವಾರ ಬುಧವಾರ. ಆರನೇ ಸಂಖ್ಯೆಗೆ ಗ್ರಹ ಶುಕ್ರ ಬರುತ್ತೆ, ಇದಕ್ಕೆ ಶುಭ್ರ ಬಿಳಿ ಅಥವಾ ರೇಷ್ಮೆ ಬಿಳಿ, ದಿನಾಂಕ 6, 15, 24, ವಾರ ಬಂದುಬಿಟ್ಟು ಶುಕ್ರವಾರ. ಸಂಖ್ಯೆ 7ಕ್ಕೆ ಕೇತು ಗ್ರಹ ಬರುತ್ತೆ, ಇದಕ್ಕೆ ಮಿಶ್ರ ಬಣ್ಣ, ದಿನಾಂಕಗಳು 7, 16, 25, ವಾರ ಮಂಗಳವಾರ. ಸಂಖ್ಯೆ 8ಕ್ಕೆ ಶನಿಗ್ರಹ ಬರುತ್ತೆ, ಬಣ್ಣ ನೀಲಿ ಅಥವಾ ಕಪ್ಪು, ದಿನಾಂಕಗಳು 8, 17, 26, ವಾರ ಶನಿವಾರ. ಕೊನೆಯದಾಗಿ ಸಂಖ್ಯೆ 9ಕ್ಕೆ ಕುಜಗ್ರಹ ಬರುತ್ತೆ, ಅಂದರೆ ಮಂಗಳ ಗ್ರಹ, ಬಣ್ಣ ಕೆಂಪು, ದಿನಾಂಕಗಳು 9, 18, 27, ವಾರ ಮಂಗಳವಾರ. ಈಗ ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆಗಳು ಈ ರೀತಿ ಬರುತ್ತೆ. ಈ ಸಂಖ್ಯೆಗಳು ಈ ರೀತಿ, ಇದು ಸ್ಥಿರವಾದಂತಹ ಸಂಖ್ಯೆ. ಈ ಸಂಖ್ಯೆಗಳು ಎಲ್ಲೂ ಬದಲಾವಣೆ ಆಗೋದಿಲ್ಲ. ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿದಾಗ, ನಿಮ್ಮ ಜನ್ಮ ದಿನಾಂಕ ಹಾಕಿದಾಗ ಅದರಲ್ಲಿ ಬರುವಂಥ ಸಂಖ್ಯೆಗಳನ್ನು ಈ ಕಾಲಮ್ನಲ್ಲಿ ತುಂಬಬೇಕಾಗತ್ತೆ. ಹೀಗಿದ್ದಾಗ ನೀವು ಇದನ್ನು ಯಾವುದೇ ದಿಕ್ಕಿನಲ್ಲಿ ಕೂಡಿದರೂ 15 ಬರುತ್ತೆ. ಇದರ ಸಂಖ್ಯೆ 15 ಬರುತ್ತೆ. ನೀವು ಹೀಗೆ ಕೂಡ್ಬೋದು ಅಥವಾ ಹೀಗೆ ಕೂಡಿ 8 1 6, ಅಥವಾ ಹೀಗೆ ಕೂಡಿ 2 5 8, ಟೋಟಲ್ ಬರುವಂಥದ್ದು 15. ಇದು ನಿಮಗೆ ಸಾಧಾರಣವಾಗಿ ಗೊತ್ತಿರುವಂತಹ ಒಂದು ವಿಚಾರ. ಈ ಸಂಖ್ಯೆಗಳ ಆಟ ಹೇಗೆ ನಡೆಯುತ್ತೆ ಅಂತಂದರೆ, ಇದೇ ಸಂಖ್ಯೆಗಳ ಮುಖಾಂತರವೇ ಎಲ್ಲವೂ ನಡೆಯುತ್ತೆ. ಈ 15 ಸಂಖ್ಯೆ ಹೇಳುವಂಥದ್ದು ಶುಕ್ರಗ್ರಹ 5 1 6. ಅಲ್ಲಿಗೆ ರವಿ ಮತ್ತು ಬುಧ ಅವರಿಬ್ಬರು ಸೇರ್ಕೊಂಡಾಗ ಶುಕ್ರಗ್ರಹದ ಒಂದು ಅಸ್ತಿತ್ವ ಪ್ರಾರಂಭ ಆಗುತ್ತೆ. ಆ ಶುಕ್ರ ಈ ಎಲ್ಲ ಆಸೆ, ಹಣಕಾಸು, ಸಂಪತ್ತು, ಇಚ್ಛೆಗಳು ಇವಕ್ಕೆಲ್ಲ ಕಾರಕನಾಗಿ ಶುಕ್ರಗ್ರಹ ಕೆಲಸ ಮಾಡುತ್ತೆ. ಹೀಗಿದ್ದಾಗ ಇಲ್ಲಿ ಇನ್ನೂ ಒಂದು ಸಂಖ್ಯೆಯನ್ನು ನಿಮಗೆ ಇಲ್ಲಿವರೆಗೂ ನೀವು ಕೇಳಿಲ್ಲ. ಈ ಎಲ್ಲ ಸಂಖ್ಯೆಗಳನ್ನು ಕೂಡ ಬಿಡಿ ಬಿಡಿಯಾಗಿ ಕೂಡಿಸಿ ನೋಡಿ. 4 + 9 + 2 + 3 + 5 + 7 + 8 + 1 + 6, ಆ ಸಂಖ್ಯೆಗಳು ಸೂಚಿಸೋದು is equal to 45. 45ನ್ನು ಸೂಚಿಸುತ್ತೆ. 45 ಹೇಗೆ ಸೂಚಿಸುತ್ತೆ ಯಾಕೆ ಅಂತಂದರೆ, ಈ 5 4 ಸೇರಿಸಿ 9 ಬರುತ್ತೆ. ಇಲ್ಲಿರುವ ಗ್ರಹಗಳು ಕೂಡ 9. ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ 45 ಬರುತ್ತೆ. ಈ ಸಂಖ್ಯೆಗಳು ರಾಹು ಮತ್ತು ಬುಧರಿಂದ ಸೃಷ್ಟಿಯಾಗುತ್ತೆ. ಅದನ್ನು ಕೂಡಿಸಿದಾಗ 9 ಬರುತ್ತೆ. ಆ 9 ಅನ್ನೋದು ಈ ನವಗ್ರಹಗಳು ಅಂಥೇಳಿ ಸಂಖ್ಯಾಶಾಸ್ತ್ರದ ನವಗ್ರಹಗಳು ಈ ಸಂಖ್ಯೆಯಲ್ಲಿ ಅಡಗಿವೆ. ಕೆಲವರಿಗೆ ಈ 45 ಪೂರ್ಣ ಆಗಲ್ಲ, ಕೆಲವು ಸಂಖ್ಯೆಗಳು ಇರಲ್ಲ, ಇನ್ನು ಕೆಲವು ಸಂಖ್ಯೆಗಳು ಇರುತ್ತೆ. ಹಾಗಾಗಿ ಈ ಸಂಪೂರ್ಣತೆ ಬಂದಿರಲ್ಲ. ಈ ಸಂಪೂರ್ಣತೆ ಬಂದಿದ್ದೇ ಆದಲ್ಲಿ ಆ ಮನುಷ್ಯನನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಅವರು ದೇವರು ಆಗ್ಬೋದು, ದೊಡ್ಡ ರಾಜಕಾರಣಿ ಆಗ್ಬೋದು, ದೊಡ್ಡ ಎತ್ತರದ ಸ್ಥಾನದಲ್ಲಿ ಇರಬಹುದು, ಅಥವಾ ಮಿಲಿನಿಯರ್ ಕೂಡ ಆಗಬಹುದು. ಆ ರೀತಿಯ ಪವರನ್ನು ಈ ಎಲ್ಲ ಸಂಖ್ಯೆಗಳು ಸೇರಿದಾಗ ಕೊಟ್ಬಿಡುತ್ತೆ. ಈಗ ಉದಾಹರಣೆಗೆ ಒಂದು ಡೇಟ್ ಹಾಕಿ ನೋಡೋಣ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ.
ಸುಮ್ಮನೆ ಉದಾಹರಣೆಗೆ ಯಾವುದೋ ಒಂದು ಡೇಟ್ ಆಫ್ ಬರ್ತ್ ತಗೊಳ್ಳಿ, 16/3/1985 ಅಂತ ಇಟ್ಕೊಳ್ಳಿ. ಇದು ಉದಾಹರಣೆಗಾಗಿ ಬರೆದಿರುವಂಥದ್ದು. ಇದು ಯಾರದೇ ಜಾತಕ ಅಲ್ಲ, ಸುಮ್ಮನೆ ಈಗಲಷ್ಟೇ ಬರೆದಿರುವಂಥದ್ದು. ಇದಕ್ಕೆ ಈ ಲೋಶು ಗ್ರಿಡ್ಡನ್ನು ನಾವು ಈಗ ತೆಗೆದು ನೋಡೋಣ. ಹೀಗೆ ಲೋಶು ಗ್ರಿಡ್ ತೆಗೆದರೆ ಮೊದಲು ಇಲ್ಲಿರುವ ಸಂಖ್ಯೆಗಳನ್ನ ಇದರಲ್ಲಿ ತುಂಬಿಕೊಂಬಿಡೋಣ. ಮೊದಲನೇದಾಗಿ 1 ಬಂದಿದೆ, ಇಲ್ಲಿ 1 ಬರ್ಕೊಳ್ಳೋಣ. ನಂತರ 6 ಬಂದಿದೆ, ಇಲ್ಲಿ 6 ಬರುತ್ತೆ. ಈ ಜಾಗದಲ್ಲಿ ನೋಡಿ 6 ಇಲ್ಲಿದೆ, ಅದಕ್ಕಾಗಿ 6. ಇಲ್ಲಿ 1 ಬಂದಿದೆ, ಅದಕ್ಕಾಗಿ 1. ಇದು 3, ಇಲ್ಲಿ 3 ಬರುತ್ತೆ, 3ನ್ನು ಇಲ್ಲಿ ತುಂಬಿಕೊಳ್ಳೋಣ. ನಂತರ 1 ಬಂದಿದೆ, ಅದನ್ನು 1 ಇಲ್ಲಿ ತುಂಬಿಕೊಳ್ಳೋಣ. ಆಮೇಲೆ 9 ಬಂದಿದೆ, 9ನ್ನು ಇಲ್ಲಿ ತುಂಬೋಣ. ನಂತರ 8 ಬಂದಿದೆ, 8ನ್ನು ಇಲ್ಲಿ ತುಂಬಿಕೊಳ್ಳೋಣ. ನಂತರ 5 ಬಂದಿದೆ, 5ನ್ನು ಇಲ್ಲಿಗೆ ತುಂಬಿಬಿಡೋಣ. ಈ ಮುಂದೆ ಮಾಡುವಂಥದ್ದು ಏನಪ್ಪ ಅಂತಂದರೆ, ಇವೆರಡು ಜನ್ಮ ಸಂಖ್ಯೆಯನ್ನು ತೆಗಿಬೇಕು. 1 + 6 ಇದನ್ನು ಸೇರಿಸಿದಾಗ ಬರುವಂಥದ್ದು 7 ಸಂಖ್ಯೆ. ಸಂಖ್ಯೆ 7 ಬಂತು. ಇದು ಜನ್ಮ ಸಂಖ್ಯೆ. ಪೂರ್ಣ ಕೂಡಿದಾಗ ಭಾಗ್ಯ ಸಂಖ್ಯೆ ಬರುತ್ತೆ, ಅದನ್ನು ಕೂಡ ತೆಗೆಯೋಣ. 6 1 7 3 10 11 9 20 28 28 2 33. 33 = 6. ಭಾಗ್ಯ ಸಂಖ್ಯೆ 6 ಬಂತು. ಇದು ಜನ್ಮ ಸಂಖ್ಯೆ. ಈ 6ನ್ನು ಇಲ್ಲಿ ತುಂಬಬೇಕಾಗುತ್ತೆ, ಇದು ಇರಲಿ. ನಂತರ 7 ಬಂದಿದೆ, 7ನ್ನು ಇಲ್ಲಿ ತುಂಬಿಕೊಳ್ಳೋಣ. ಸರಿ ತಾನೆ? ಇಲ್ಲಿ ಇನ್ನು ಮೇಲೆ ನಿಮ್ಮ ಕೆಲಸ ಪ್ರಾರಂಭ ಆಗುತ್ತೆ. ಎರಡೆರಡು ಸಂಖ್ಯೆಗಳು ಬಂದಾಗ ಅದನ್ನು ಬಿಟ್ಬಿಡಿ, ಒಂದೇ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ಕೂಡಿ. ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಇಲ್ಲಿ ನೋಡಿ 9, ಇಲ್ಲೇ ಬರೀತೀನಿ, 9 + 3 + 5 + 7 + 8 ಪ್ಲಸ್ 1, ಇಲ್ಲಿ ಎರಡು ಸಾರಿ 1 ಬಂದಿದೆ, ಆದರೆ ಒಂದೇ ತೆಗೆದುಕೊಳ್ಳಿ ಸಾಕು. ಪ್ಲಸ್ 1. ಇಲ್ಲಿ 2 ಸಾರಿ 6 ಬಂದಿದೆ, ಇದರಲ್ಲೂ ಕೂಡ ಒಂದೇ 6ನ್ನು ತೆಗೆದುಕೊಳ್ಳಿ. ಈಗ ಈ ಸಂಖ್ಯೆಗಳನ್ನೆಲ್ಲ ನೀವು ಕೂಡಬೇಕಾಗತ್ತೆ. 9 3 12, 12 5 17, 17 7 24, 24 8, 24 6 30, 32, 32 1 33, 33 6 39. ಇದರ ಟೋಟಲ್ಲು 39 ಬಂತು. ಈ 39ನ್ನು ಇಲ್ಲಿ ಹಾಗೆ ಬರೆದಿಟ್ಕೊಳ್ಳಿ. 39 ಬಂದಿದೆ. 39 ಬಂದಿದ್ದರೆ ನಮಗಿಲ್ಲಿ ಇಲ್ಲಿ ಇರುವಂತಹ ಸಂಖ್ಯೆಗಳನ್ನೆಲ್ಲ ಕೂಡಿಸಿದಾಗ 45 ಬರುತ್ತೆ. ನೆನಪಿದೆ ಅಲ್ವಾ? ಈ 45ರಲ್ಲಿ 39ನ್ನು ಕಳೆದು ಬಿಡಿ. 45 ಮೈನಸ್ 39 ಕಳೆದರೆ ಬರುವಂಥದ್ದು 15ರಾಗ 9 ಹೋದರೆ 6, 0, 3ರಾಗ 3 ಹೋದರೆ 0, ಉಳಿದಿರುವಂಥದ್ದು 6. ಈ 6ಕ್ಕೆ ಇಲ್ಲಿರೋದು ಟೋಟಲ್ ಇದರದ್ದು ಸಂಖ್ಯೆ 9, 9 ಗ್ರಹಗಳು. ಈ 6ನ್ನು ಇಂಟು 9 ಮಾಡಿ, ಇಂಟು 9 ಮಾಡಿದರೆ 54 ಬಂತು. 54 ಬಂತು. ಈ 54ನ್ನು ನಿಮ್ಮ ಜನ್ಮ ಸಂಖ್ಯೆ ಯಾವ್ದು ಬಂದಿರುತ್ತೆ ನೋಡಿ. ಇದರಲ್ಲಿ 1 6 ಹಾಗೆ ತಗೋಬೇಡಿ, ಇವೆರಡು ಕೂಡಿಸಿದಾಗ 7 ಸಿಂಗಲ್ ಡಿಜಿಟ್ ಇರಬೇಕು. ಆ 7 ಆ ಜನ್ಮ ಸಂಖ್ಯೆ ಎಷ್ಟೇ ಬಂದಿರಲಿ ಆ ಸಂಖ್ಯೆಯಿಂದ ಇದನ್ನು ಭಾಗಿಸಬೇಕು. ಈಗ 7ರಿಂದ ಭಾಗಿಸೋಣ. 7ರಿಂದ ಭಾಗಿಸಿದಾಗ ಬರುವಂಥ ಸಂಖ್ಯೆ ಯಾವುದು? 4 7 3 24, 4 28, 7 4 32, 7 6 42, 7 6 42 ಬಂತು. 7 7 49 ತನಕ ಇದೆ, ಸಾರಿ ಕ್ಷಮಿಸಿ, 7 7 49. ಆಮೇಲೆ 7 8 56 ಆಗುತ್ತೆ. 56 ಅಂದರೆ ಇದು ಕಡಿಮೆ ಆಗುತ್ತೆ, ಅದನ್ನು ಬಿಟ್ಬಿಡಿ. 7 7 49. ಈ 49ನ್ನು ಈ 54ರಲ್ಲಿ ಕಳೀರಿ. 14, 14ರಾಗ 9 ಅಂದರೆ 4 1 5. ಇನ್ನು ಇದನ್ನು ಭಾಗಿಸೋ ಅವಶ್ಯಕತೆ ಇಲ್ಲ. ಈ 5 ಅನ್ನುವಂಥ ಸಂಖ್ಯೆ ಇದು ನಿಮ್ಮ ಅದೃಷ್ಟದ ಸಂಖ್ಯೆ. ಇದೇ ನಿಮ್ಮ ಅದೃಷ್ಟದ ಸಂಖ್ಯೆ. ಈ ಸಂಖ್ಯೆ ಸೂಚಿಸುವಂತಹ ಗ್ರಹ ಬುಧ, ಬಣ್ಣ ಹಸಿರು, ದಿನಾಂಕ 5/14/23, ವಾರ ಬುಧವಾರ. ಹಾಗಾಗಿ ಈ 5ನ್ನು ನೀವು ನಿಮ್ಮ ಜನ್ಮ ದಿನಾಂಕ ಎಷ್ಟಿರುತ್ತೆ, 5 ಬಂದಿದೆ. ಹಾಗಾಗಿ 5 ದಿನಗಳ ತನಕ ನೀವು ಈ ಹಸಿರು ಬಣ್ಣವನ್ನು ಉಪಯೋಗಿಸಿ ನೋಡಿ. ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆಗಳು ಕಂಡುಬಂತು ಅಂತಂದರೆ ಅದನ್ನು ಫಾಲೋ ಮಾಡಿ. ಅಕಸ್ಮಾತ್ ಬದಲಾವಣೆ ಕಂಡು ಬರಲಿಲ್ಲ, ಕೆಟ್ಟದಾಯಿತು ಅಂತಂದರೆ ಮತ್ತೆ ಅದನ್ನು ಮುಟ್ಟಲಿಕ್ಕೆ ಹೋಗಬೇಡಿ. ನಿಮಗೆ ಯಾವುದು ಸಂಖ್ಯೆ ಆಗಿ ಬರುತ್ತೆ ಅಂತ ತಿಳಿಯೋದಕ್ಕೆ ಇದೊಂದು ವಿಧಾನ. ಅಕಸ್ಮಾತ್ ಕೆಟ್ಟದಾಯಿತು ಅಂತಂದರೆ ಆ ಸಂಖ್ಯೆ ಅಥವಾ ಆ ಬಣ್ಣ, ಆ ದಿನಾಂಕ ಬಿಟ್ಟುಬಿಡಿ. ಒಳ್ಳೆಯದಾಯಿತು ಅಂತಂದರೆ ಅದನ್ನು ಮುಂದುವರಿಸಿ. ನೆನಪಿಡಿ, ನಿಮ್ಮ ಜನ್ಮ ದಿನಾಂಕ ಯಾವುದು ಬರುತ್ತೋ ಅಷ್ಟು ದಿನ ಮಾತ್ರನೇ ನೀವು ಅದನ್ನು ಪ್ರಯೋಗ ಮಾಡಿ ನೋಡಬೇಕು. 9, ಅಕಸ್ಮಾತ್ 9 ನಿಮ್ಮದು ಜನ್ಮ ದಿನಾಂಕ ಬಂದರೆ 9 ದಿನ ಅದನ್ನು ಪ್ರಯೋಗ ಮಾಡಿ ನೋಡಿ. 8 ಬಂದರೆ 8 ದಿನ ಪ್ರಯೋಗ ಮಾಡಿ ನೋಡಿ. 1 ಬಂದಿದ್ದರೆ ಒಂದೇ ದಿನ ಪ್ರಯೋಗ ಮಾಡಿ ನೋಡಿ. ಅದಷ್ಟರಲ್ಲೇ ಒಂದೇ ದಿನದಲ್ಲೇ ನಿಮಗೆ ಅದರ ರಿಸಲ್ಟ್ ಸಿಗುತ್ತೆ, ನಿಮಗಿದು ಸರಿ ಇದೆಯೋ ತಪ್ಪಿದೆಯೋ ಅನ್ನುವಂಥದ್ದು. ಹೀಗಾದಾಗ ನೀವು ನಿಮ್ಮ ದಿನಗಳನ್ನು ಬಣ್ಣದಿಂದ ಮತ್ತು ದಿನಾಂಕದಿಂದ, ವಾರದಿಂದ ನೀವು ಎಲ್ಲ ಶುಭ ಕಾರ್ಯಗಳನ್ನು ಆ ದಾರಿಯಲ್ಲೇ ಮಾಡಿಕೊಂಡಾಗ ನಿಮಗೆ ಅನುಕೂಲತೆಗಳು ಹೆಚ್ಚಾಗುತ್ತೆ. ಇದೊಂದು ಅತ್ಯಂತ ಅಚ್ಚುಕಟ್ಟಾದ ಹೊಸ ವಿಧಾನ ಈ ದಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಯಾರೂ ಕೂಡ ಹೇಳೋದಿಲ್ಲ, ಕಲಿಸೋದಿಲ್ಲ, ತಿಳಿಸೋದಿಲ್ಲ. ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.